ಸೌದಿ ರಾಜಕುಮಾರ Alwaleed bin Khalid bin Talal Al Saud ನಿಧನ. ಎರಡ್ ಸಾವಿರದ ಐದರ ಲಂಡನ್ ಕಾರು ಅಪಘಾತದ ನಂತರ ಇಪ್ಪತ್ತು ವರ್ಷಗಳ ಕಾಲ ಕೋಮಾದಲ್ಲಿ ಉಳಿದಿದ್ದ ಸೌದಿ ಅರೇಬಿಯಾದ ನಿದ್ರಿಸುತ್ತಿರುವ ರಾಜಕುಮಾರ ನಿಧನ. ಎರಡ್ ಸಾವಿರದ ಐದರಲ್ಲಿ ಕೇವಲ ಹದಿನೈದು ವರ್ಷ ವಯಸ್ಸಿನವನಿದ್ದಾಗ ನಡೆದ ಭೀಕರ ಅಪಘಾತದಲ್ಲಿ Prince Al Waleed bin Khalid Al Saud ಅವರ ಮೆದುಳಿಗೆ ತೀವ್ರ ಗಾಯಗಳು ಮತ್ತು ಆಂತರಿಕ ರಕ್ತಸ್ರಾವವಾಯಿತು. ಅಂದಿನಿಂದ ಅವರನ್ನು ವೆಂಟಿಲೇಟರ್ನಲ್ಲಿ ಇರಿಸಲಾಗಿತ್ತು. ಆದರೆ ಅವರು ಎಂದಿಗೂ ಪೂರ್ಣ ಪ್ರಜ್ಞೆಯನ್ನು ಮರಳಿ ಪಡೆಯಲಿಲ್ಲ. ಅಮೆರಿಕ ಮತ್ತು ಸ್ಪೇನ್ನ ತಜ್ಞರು ಅವರಿಗೆ ಚಿಕಿತ್ಸೆ ನೀಡಿದರು, ಆದರೆ ಅವರು ಸ್ವಲ್ಪವೂ ಚಲನೆಯನ್ನು ತೋರಿಸಲಿಲ್ಲ ಎಂಬುದನ್ನು ಹೊರತುಪಡಿಸಿ ಕೋಮಾದಿಂದ ಹೊರಬರಲಿಲ್ಲ. ಸೌದಿ ಅರೇಬಿಯಾದ ನಿದ್ರೆಗೆ ಜಾರಿದ ರಾಜಕುಮಾರ Al Waleed bin Khalid bin Talal bin Abdulaziz Al Saud ಎರಡ್ ಸಾವಿರದ ಐದರ ಲಂಡನ್ನಲ್ಲಿ ನಡೆದ ಕಾರು ಅಪಘಾತದ ನಂತರ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಕೋಮಾದಲ್ಲಿ ಕಳೆದ ನಂತರ ಮೂವತ್ತಾರನೇ ವಯಸ್ಸಿನಲ್ಲಿ ನಿಧನರಾದರು. ಅವರ ತಂದೆ Prince Khalid bin Talal bin Abdulaziz ತಮ್ಮ ಮಗನ ನಿಧನದ ಸುದ್ದಿಯನ್ನು ದೃಢಪಡಿಸಿದರು. ಅವರು ಬರೆದಿದ್ದಾರೆ, ಅಲ್ಲಾಹನ ತೀರ್ಪು ಮತ್ತು ಹಣೆಬರಹದಲ್ಲಿ ನಂಬಿಕೆಯಿಂದ ತುಂಬಿದ ಹೃದಯಗಳಿಂದ ಮತ್ತು ಆಳವಾದ ದುಃಖದಿಂದ ನಾವು ನಮ್ಮ ಪ್ರೀತಿಯ ಮಗ Prince Al Waleed bin Khalid bin Talal bin Abdulaziz Al Saud ಅಲ್ಲಾಹನ ಕರುಣೆಗೆ ಇಂದು ನಿಧನರಾದ ಅವರನ್ನು ಅಲ್ಲಾಹನು ಕರುಣಿಸಲಿ.